ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದ್ರೆ, ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಓದಿಸ್ಬೇಕಾ ಅಥವಾ ಖಾಸಗಿ ಶಾಲೆಯಲ್ಲಿ ಓದಿಸ್ಬೇಕಾ ಅಂತ ಹೇಳ್ಬಿಟ್ಟು. ಈ ಟಾಪಿಕ್ ಯಾಕೆ ಬಂತು ಅಂದ್ರೆ, ನಾವು ಮನೆ ಮನೆಗೆ ಭೇಟಿ ಕೊಟ್ಟಾಗ ಎಲ್ಲಾ ಪೋಷಕರು ಹೇಳಿದ ಒಂದೇ ಮಾತು, ನಾವು ಖಾಸಗಿ ಶಾಲೆಗೆ ಸೇರಿಸ್ತೀವಿ ಅಂತ ಹೇಳ್ಬಿಟ್ಟು. ಅವ್ರಿಗೆ ಖಾಸಗಿ ಶಾಲೆ ಬೇಕು ಓದೋದಕ್ಕೆ, ಕೆಲಸ ಮಾತ್ರ ಸರ್ಕಾರಿ ಕೆಲಸ ಬೇಕು, ಓದೋದಕ್ಕೆ ಸರ್ಕಾರಿ ಶಾಲೆ ಬೇಡ. ಯಾಕೆ? ನಮ್ಮ ಸರ್ಕಾರಿ ಶಾಲೆಯಲ್ಲಿ ಏನ್ ಕಮ್ಮಿ ಆಗಿದೆ ನೋಡಿ. ನಿಮಗೆ ನಮ್ಮ ಸ್ಕೂಲ್ಗಳನ್ನ ತೋರಿಸ್ತಾ ಇದೀವಿ. ಸ್ಟೇಜ್ ಇದೆ, ಉತ್ತಮವಾದಂತಹ ಮೈದಾನ ಇದೆ, LKG UKGಗಳು ಸ್ಟಾರ್ಟ್ ಆಗಿದೆ. ಅಷ್ಟೇ ಅಲ್ಲ, ಎಲ್ಲಾ ರೀತಿಯ ಕೊಠಡಿಗಳಿದೆ. ಇಲ್ಲಿ ಬೋಧನೆ ಮಾಡಕ್ ಬರುವಂತಹ ಶಿಕ್ಷಕರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಪಾಸ್ ಮಾಡಿ ಉತ್ತಮ ತರಬೇತಿಯನ್ನ ಪಡ್ಕೊಂಡು ಬಂದಿದ್ದಾರೆ. ಆದ್ರೂ ಕೂಡ ಜನ ಜಾಸ್ತಿ ಖಾಸಗಿ ಕಡೆಗೆ ಒಲವು ಕೊಡ್ತಾರೆ. ಲಕ್ಷ ಲಕ್ಷ ಫೀಸ್ ಕಟ್ತಾರೆ, ಬುಕ್ಗಳಿಗೆ ಫೀಸ್ ಕಟ್ತಾರೆ, ಯೂನಿಫಾರ್ಮ್ಗೆ ಫೀಸ್ ಕಟ್ತಾರೆ, ಎಲ್ಲದಕ್ಕೂ ಕೂಡ ಫೀಸ್ ಕೊಡ್ತಾರೆ. ಆದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲವೂ ಉಚಿತ. ಸಮವಸ್ತ್ರ ಇರ್ಬೋದು, ಶೂ ಇರ್ಬೋದು, ಪುಸ್ತಕಗಳು ಇರ್ಬೋದು, ಎಲ್ಲಾ ರೀತಿಯಾಗಿ ಉಚಿತವನ್ನ ಕೊಟ್ಟು ಉತ್ತಮ ಶಿಕ್ಷಣವನ್ನ ಕೊಡ್ತಾರೆ. ಆದ್ರೆ ನಮ್ಮ ಜನ ಮಾತ್ರ ಲಕ್ಷ ಲಕ್ಷ ಕೊಟ್ಟು ಖಾಸಗಿ ಕಡೆಗೆ ಒಲವನ್ನ ತೋರಿಸ್ತಾರೆ. ನೀವು LKGಯಿಂದ 10ನೇ ಕ್ಲಾಸ್ವರೆಗೂ ನಿಮ್ಮ ಮಕ್ಕಳಿಗೆ 10 ಲಕ್ಷ ಲಕ್ಷ ಕೊಟ್ಟು ಸೇರಿಸ್ತೀರಾ. ನಿಮ್ಮ ಮಗುಗೆ ಕೆಲಸ ಸಿಕ್ಬಿಡುತ್ತಾ? ಖಾಸಗಿ ಕಂಪ್ನಿ ಕೆಲಸ ಸಿಗುತ್ತಾ? ಇಲ್ಲ. ಸರ್ಕಾರಿ ಕೆಲಸ ಸಿಗುತ್ತಾ? ಇಲ್ಲ. ಆದ್ರೆ 1ರಿಂದ 10ನೇ ತರಗತಿಯಲ್ಲಿ ಸರ್ಕಾರಿ ಶಾಲೆಯಲ್ಲೇ ಓದಿರುವಂತಹ ಎಷ್ಟೋ ವ್ಯಕ್ತಿಗಳು ಮಹಾನ್ ವ್ಯಕ್ತಿಗಳಾಗಿದ್ದಾರೆ, ಸಾಧನೆ ಮಾಡಿದ್ದಾರೆ. ಅಬ್ದುಲ್ ಕಲಾಂ, ಸರ್ ಎಂ ವಿಶ್ವೇಶ್ವರಯ್ಯ, ಕುವೆಂಪು, ಇನ್ನೂ ಅನೇಕರು ತಗೊಳ್ಳಿ, ಎಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ರು. ಯಾಕೆ ನಮ್ಮ ಅಂಬೇಡ್ಕರ್ ಕೂಡ, ಅದು ನಿಮಗೂ ಕೂಡ ಗೊತ್ತಿದೆ. ಯೋಚನೆ ಮಾಡಿ, ಲಕ್ಷ ಲಕ್ಷ ಕೊಟ್ಟು ಸೇರಿಸೋ ಬದಲು ಅದೇ ಅಮೌಂಟನ್ನು ಎತ್ತಿಟ್ಟರೆ ನಿಮ್ಮ ಮಗುವಿನ ಮುಂದಿನ ಭವಿಷ್ಯಕ್ಕೆ ಬರುತ್ತೆ. ಸಂಸ್ಕಾರ, ಸಂಸ್ಕೃತಿ ಕಲಿಸೋದು ಸರ್ಕಾರಿ ಶಾಲೆಗಳಲ್ಲೇ. ಯೋಚನೆ ಮಾಡಿ, ನನಗೆ ಕಮೆಂಟ್ ಮಾಡಿ, ಸರ್ಕಾರಿ ಶಾಲೆ ಬೇಕಾ, ಖಾಸಗಿ ಶಾಲೆ ಬೇಕಾ?